kemmanemisevottane ಬರೆದವರು ಪಂಪ ಮಹಾಕವಿ. ಪಂಪ ಇವರು ಸಾಮಾನ್ಯ ಶಕ 902ರಲ್ಲಿ ವೆಂಗಿಪಳುವಿನಲ್ಲಿ ಜನಿಸಿದರು. ಇವನ ಆಶ್ರಯದಾತ ಅರಿಕೇಸರಿ. ಇವರ ಕೃತಿಗಳೆಂದರೆ ಆದಿಪುರಾಣ, ಪಂಪ ಭಾರತ. ಇವರಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾಗುಣಾರ್ಣವ ಎಂಬ ಬಿರುದುಗಳಿವೆ. ಪ್ರಶ್ನೆ 1, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಉತ್ತರ, ದ್ರವ್ಯವನ್ನು ಬೇಡುವುದಕ್ಕಾಗಿ ಪರಶುರಾಮರಲ್ಲಿಗೆ ಬಂದನು. ಪ್ರಶ್ನೆ 2, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಉತ್ತರ, ತನ್ನ ಮಗ ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬಂದನು. ಮುಂದಿನ ಪ್ರಶ್ನೆ, ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಉತ್ತರ, ವಾರುಣ, ವಾಯುವ್ಯ, ಆಗ್ನೇಯ, ಇಂದ್ರ ಮುಂತಾದವು. ಮುಂದಿನ ಪ್ರಶ್ನೆ, ದ್ರುಪದನು ಪಡಿಯರನಿಗೆ ಏನೆಂದು ಹೇಳಿ ಕಳುಹಿಸಿದನು? ಉತ್ತರ, ಅವನಿಗೆ ಭ್ರಮೆ ಇರಬೇಕು, ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿ ಕಳುಹಿಸಿದನು. ಮುಂದಿನ ಪ್ರಶ್ನೆ, ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣವೇನು? ಪರಶುರಾಮನು ತನ್ನಲ್ಲಿದ್ದ ಒಡವೆಯನ್ನೆಲ್ಲ ಬೇಡಿದವರಿಗೆ ದಾನ ಮಾಡಿದ್ದನು. ಭೂಮಿಯನ್ನು ಗುರುಗಳಿಗೆ ದಾನ ಮಾಡಿದ್ದನು. ಈಗ ಅವನ ಬಳಿ ಒಂದು ಅಡಕೆಯೂ ಕೂಡ ಇರಲಿಲ್ಲ. ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟನು. ಮುಂದಿನ ಪ್ರಶ್ನೆ, ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ನೀನು ಯಾರೆಂದು ನನಗೆ ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡೆಯೋ? ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ? ಮನುಷ್ಯರಾದವರು ಇಷ್ಟು ನಾಚಿಕೆಗೆಟ್ಟವರು ಆಗುತ್ತಾರೆಯೇ ಎಂದು ಗರ್ವದಿಂದ ಕೇಳಿದನು. ಮುಂದಿನ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠವಾದುದು ಎನ್ನುವ ಗಾದೆಯಂತೆ ನಿನ್ನ ಶ್ರೇಷ್ಠತೆ ನನ್ನವರೆಗೂ ಉಂಟೆ? ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ. ಈ ಸಭೆಯಲ್ಲಿ ನನ್ನನ್ನು ಅವಮಾನ ಮಾಡಿದ್ದಕ್ಕಾಗಿ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಅಚ್ಚರಿ ಪಡುವಂತೆ ಕಟ್ಟಿಸದೆ ಹೋದರೆ ನಾನು ಮೀಸೆ ಹೊತ್ತಿರುವುದು ವ್ಯರ್ಥವಲ್ಲವೇ? ಸಂದರ್ಭ, ಈಗಳೊಂದಡಕೆಯುಂ ಇಲ್ಲ ಕೈಯೋಳ್. ಆಯ್ಕೆ, ಈ ಮಾತನ್ನು ಪಂಪನ kemmanemisevottane ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ದ್ರೋಣನು ಧನ ಸಹಾಯಕ್ಕಾಗಿ ಪರಶುರಾಮನಲ್ಲಿಗೆ ಬಂದಾಗ ಪರಶುರಾಮನು ಈ ಮಾತನ್ನು ದ್ರೋಣರಿಗೆ ಹೇಳುತ್ತಾರೆ. ಸ್ವಾರಸ್ಯ, ಪರಶುರಾಮನು ಎಲ್ಲವನ್ನೂ ದಾನ ಮಾಡಿರುವುದರಿಂದ ತಮ್ಮ ಬಳಿ ಈಗ ಏನೂ ಇಲ್ಲ ಎಂದು ಹೇಳುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ 2, ವಿದ್ಯಾಧನಮೇ ಧನಮಪ್ಪುದು. ಆಯ್ಕೆ, ಈ ವಾಕ್ಯವನ್ನು ಪಂಪನ kemmanemisevottane ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಪರಶುರಾಮನು ತನ್ನ ಬಳಿ ದಿವ್ಯಾಸ್ತ್ರಗಳನ್ನು ಬಿಟ್ಟರೆ ಕೊಡಲು ನನ್ನ ಬಳಿ ಏನೂ ಇಲ್ಲವೆಂದಾಗ ದ್ರೋಣರು ಈ ಮಾತು ಹೇಳುತ್ತಾರೆ. ಸ್ವಾರಸ್ಯ, ವಿದ್ಯೆಗಿಂತ ಮಿಗಿಲಾದ ಸಂಪತ್ತಿಲ್ಲ ಎನ್ನುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಗರಪ್ಪರೆ ಮಾನಸ. ಆಯ್ಕೆ, ಈ ಮಾತನ್ನು ಪಂಪನ kemmanemisevottane ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ದ್ರೋಣರು ದ್ರುಪದನ ಬಳಿ ಸಹಾಯ ಕೇಳಿ ಬಂದಾಗ ದ್ರುಪದನು ತುಂಬಿದ ಸಭೆಯಲ್ಲಿ ಅವಮಾನಿಸಿದಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ದ್ರುಪದನ ಅಹಂಕಾರ, ರಾಜ ಪ್ರತಿಷ್ಠೆಗಳು ಇಲ್ಲಿನ ಸ್ವಾರಸ್ಯವಾಗಿವೆ. ಮುಂದಿನ ಪ್ರಶ್ನೆ, ಜಲಕ್ಕಣಿಗಳ್ ಅರಿದೆಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದಂ. ಆಯ್ಕೆ: ಈ ಮಾತನ್ನು ಪಂಪನ kemmanemisevottane ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದ್ರುಪದನು ತುಂಬಿದ ಸಭೆಯಲ್ಲಿ ದ್ರೋಣರನ್ನು ಅವಮಾನಿಸಿದಾಗ ದ್ರೋಣರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಸಿರಿತನದ ಮದ ಹೆಂಡ ಕುಡಿದಾಗ ಬರುವ ಮತ್ತಿಗೆ ಸಮಾನ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ನೊಳವಿಂಗೆ ಕುಪ್ಪೆ ವರಂ. ಆಯ್ಕೆ: ಈ ಮಾತನ್ನು ಪಂಪನ kemmanemisevottane ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ದ್ರುಪದನು ತುಂಬಿದ ಸಭೆಯಲ್ಲಿ ದ್ರೋಣರನ್ನು ಅವಮಾನಿಸಿದಾಗ ದ್ರೋಣರು ಶಪಥ ಮಾಡುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಅವರವರ ಯೋಗ್ಯತೆಗೆ ತಕ್ಕಂತೆ ಗುಣ, ನಡತೆ, ಅಭಿರುಚಿಗಳಿರುತ್ತವೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಮುಂದಿನ ಪ್ರಶ್ನೆ, ದ್ರುಪದನಿಗೂ ದ್ರೋಣನಿಗೂ ನಡೆದ ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರ: ದ್ರೋಣರು ದ್ರುಪದನಲ್ಲಿಗೆ ಬಂದು ಕಾವಲುಗಾರನ ಬಳಿ ದ್ರುಪದನಿಗೆ ನಿನ್ನ ಗೆಳೆಯ ಬಂದಿದ್ದಾನೆಂದು ಹೇಳು ಎಂದು ಹೇಳಿ ಕಳುಹಿಸುತ್ತಾನೆ. ಆಗ ದ್ರುಪದನು ನನಗೆ ಅಂಥವರಾರೂ ಪರಿಚಯವಿಲ್ಲ, ಹಾಗೆ ಹೇಳಿಕೊಂಡು ಬಂದಿರುವವರನ್ನು ಆಚೆ ನೂಕು ಎಂದು ಹೇಳಿ ಕಳುಹಿಸುತ್ತಾನೆ. ಹಾಗೆಯೇ ಹೇಳಿದ ಕಾವಲುಗಾರನನ್ನು ದ್ರೋಣ ನೂಕಿಕೊಂಡು ಒಳಗೆ ಬಂದು ನಿನಗೆ ನಾನ್ಯಾರೆಂದು ತಿಳಿದಿಲ್ಲವೇ ಅಣ್ಣ ಎಂದು ಕೇಳುತ್ತಾನೆ. ಅದಕ್ಕೆ ದ್ರುಪದನು ನೀನು ಯಾರೆಂದು ನನಗೆ ತಿಳಿದಿಲ್ಲ, ನೀನು ನನ್ನನ್ನು ಅದೆಲ್ಲಿ ಕಂಡೆಯೋ, ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿಧವಾದ ಸ್ನೇಹ ಎಂದು ಗರ್ವದಿಂದ ಹೇಳಿದನು. ಆಗ ದ್ರೋಣನು ಸಿರಿ ಮತ್ತು ಕಳ್ಳು ಎರಡೂ ಒಟ್ಟಿಗೆ ಹುಟ್ಟಿದವು ಎಂಬುದನ್ನು ನಾನೀಗ ಅರಿತೆನು. ನೊಣಕ್ಕೆ ತಿಪ್ಪೆಯೇ ಶ್ರೇಷ್ಠವಾದುದು ಎನ್ನುವ ಗಾದೆಯಂತೆ ನಿನ್ನ ಶ್ರೇಷ್ಠತೆ ನನ್ನವರೆಗೂ ಉಂಟೆ. ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡಿದೆವೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲದೆ ಬಿಡುತ್ತಿದ್ದೇನೆ. ಈ ಸಭೆಯಲ್ಲಿ ನನ್ನನ್ನು ಅವಮಾನ ಮಾಡಿದ್ದಕ್ಕಾಗಿ ನಿನ್ನನ್ನು ನನ್ನ ಶಿಷ್ಯರಿಂದ ನೀನು ಅಚ್ಚರಿ ಪಡುವಂತೆ ಕಟ್ಟಿಸದೆ ಹೋದರೆ ನಾನು ಮೀಸೆ ಹೊತ್ತಿರುವುದು ವ್ಯರ್ಥವಲ್ಲವೇ ಎಂದು ಶಪಥವನ್ನು ಮಾಡಿದನು. ಪದ್ಯ ಪೂರ್ಣಗೊಳಿಸಿ. ಅಂತೆಂಬನಾರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನೆಂಬನ್ ಏಂ ಪಾರ್ವನೆ ಪೇಳೆಂತೆನಗೆ ಗೆಳೆಯನೆ ನೂಂಕಂತಪ್ಪನರಿಯೆನೆಂದು ಸಭೆಯೊಳ್ ನುಡಿದಂ.